ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು ನಿಮ್ಮ NAANI KEERI News. ನಾನು ನಿಮ್ಮ ಜಿ.ವಿ. ಸುಬ್ಬರಾವ್. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಮರಿಯಮ್ಮನಹಳ್ಳಿಯ ಸರಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ 1986-87ನೇ ಸಾಲಿನ SSLC ವಿದ್ಯಾರ್ಥಿಗಳು ಬರೋಬ್ಬರಿ 40 ವರ್ಷಗಳ ನಂತರ ಸಮ್ಮಿಳನಗೊಂಡರು. ಸಮ್ಮಿಳಿತಗೊಂಡ ವಿದ್ಯಾರ್ಥಿಗಳು ತಮಗೆ ಶಿಕ್ಷಣ ಕಲಿಸಿದ ಶಿಕ್ಷಕರಿಗೆ ಗುರುವಂದನೆ ಸಲ್ಲಿಸಿದರು. ತಮಗೆ ಶಿಕ್ಷಣ ನೀಡಿದ ಗುರುಗಳಿಗೆ ಪಾದಪೂಜೆ ಸಲ್ಲಿಸಿ ಧನ್ಯತಾಭಾವ ಮೆರೆದರು. ಸುಮಾರು 40 ವರ್ಷಗಳ ನಂತರ ಸಮ್ಮಿಲನಗೊಂಡ ಸ್ನೇಹಿತರು ಜೊತೆಗೂಡಿ ತಮ್ಮ ಬದುಕಿನ ಘಟನೆಗಳನ್ನು, ವಿದ್ಯಾರ್ಥಿ ಜೀವನವನ್ನು ಮೆಲುಕು ಹಾಕಿ ಸಂಭ್ರಮಿಸಿದರು. ತಮಗೆ ಶಿಕ್ಷಣವನ್ನು ಧಾರೆ ಎರೆದ ಗುರುಗಳಿಂದ ಕೇಕ್ ಕತ್ತರಿಸಿ, ಶಿಕ್ಷಕರಿಂದಲೇ ವಿದ್ಯಾರ್ಥಿಗಳು ಕೇಕಿನ ತುಣುಕುಗಳನ್ನು ಕೈತುತ್ತಿನ ರೂಪದಲ್ಲಿ ಪಡೆದು ಧನ್ಯತಾಭಾವವನ್ನು ಮೆರೆದರು.
ಸರ್, ಇಲ್ಲಿ ನೋಡಿ. ಸರ್, ಇಲ್ಲಿ ನೋಡಿ.
ಮೇಡಮ್, ಸ್ವಲ್ಪ ಸೈಡು.
ಮಕ್ಕಳ ಬಗ್ಗೆ ಹೇಳ್ತಾ ಇದ್ದಾರೆ. ನನ್ನ ಮಗನು ಸಾಫ್ಟ್ವೇರ್ ಇಂಜಿನಿಯರ್ ಅದಾನ, ಅಲ್ಲಿ ಓದ್ತಾ ಇದ್ದಾನೆ, ಫಾರಿನಲ್ಲಿದ್ದಾನೆ. ನನ್ನ ಮಗಳು ಇಲ್ಲಿ ಓದಿದ್ದಾಳೆ, ನನ್ನ ಮಗಳು ಲೆಕ್ಚರ್ ಇದ್ದಾಳೆ. ಎಲ್ಲರೂ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದೀರಿ, ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿದ್ದೀರಾ. ನಿಮ್ಮ ಎಲ್ಲ ಒಂದು ಸಂಸಾರದ ವ್ಯವಸ್ಥೆಯನ್ನು ನೋಡಿ ನನಗೆ ಖುಷಿ ಆಗ್ತಾ ಇದೆ. ನಮ್ಮ ಕೈಯಲ್ಲಿರ್ತಕ್ಕ ಓದಿರ್ತಕ್ಕಂಥ ಮಕ್ಕಳಾಗಿವು ಅಂತ ಅನಿಸ್ತಾ ಇದೆ. ಇಷ್ಟು ದೊಡ್ಡವರಾಗಿದ್ದೀರಾ, ನಿಮ್ಮ ಕುಟುಂಬವನ್ನು ಇಷ್ಟು ಉತ್ತಮ ಸ್ಥಾನದಲ್ಲಿ ನಡೆಸ್ತಾ ಇದ್ದೀರಾ. ಅದಕ್ಕೆ ದೇವರ ಆಶೀರ್ವಾದ ದೊಡ್ಡದಾಗಿದೆ ನಿಮ್ಮ ಮೇಲೆ. ಅದಕ್ಕೋಸ್ಕರ ನನ್ನ ವಯಸ್ಸಾಗಿದೆ, ಕೋಲ್ ಹಿಡ್ದೀನಿ, 71 ಇಯರ್ಸ್ ನನಗೆ ಈಗ ಅಂತ ಹೇಳಿದೆ. ಅದಲ್ಲದೆ ನನ್ನ ಮಗನ ಮದುವೆ ಬಂತು, ಹೀಗಾಗಿ ಆಗ ಬರೋಕ್ಕಾಗೋದಿಲ್ಲ. ಕೇವಲ ಒಂದು 10 ದಿನದಲ್ಲಿ ನನ್ನ ಮಗನ ಮದುವೆ ಇತ್ತು, ಇವ್ರು ಕಾರ್ಯಕ್ರಮ ಮಾಡ್ತಾರೆ. ಮತ್ತೇನಾರ ಹೆಲ್ತ್ ಇಶ್ಯೂ ಆಯಿತು ಅಂದರೆ ತೊಂದರೆ ಆಯ್ತು ಅಂತ ನಾನು ಬರಕ್ಕೆ ಹೋಗಲಿಲ್ಲ. ಮತ್ತೆ ಈ ಒಂದು ವರ್ಷದಲ್ಲಿ ನಾನು ಶಕ್ತಿ ಕೊಟ್ಟ, ಯಾಕಂದ್ರೆ ಮತ್ತೆ ನಿಮ್ಮ ಮುಖಗಳನ್ನು ನೋಡುವ ಒಂದು ಸೌಭಾಗ್ಯ ನನಗೆ.
ಈ ಕಾರ್ಯಕ್ರಮವನ್ನು ನಡೆಸಬೇಕು ಅಂತ ತುಂಬ ಕಷ್ಟಪಟ್ಟಿದ್ವಿ. ತುಂಬ ಸಮರ್ಪಕವಾಗಿ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ರಿ. ಅದು ಮತ್ತು ನಿಮ್ಮನ್ನೆಲ್ಲ ನೋಡಿ ನನಗೆ ತುಂಬ ಸಂತೋಷ ಆಗಿದೆ. ಎಲ್ಲರೂ ಸಂತೋಷದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಈಗ ನೀವು ಮಕ್ಕಳೆಲ್ಲ ಈಗ ದೊಡ್ಡವರಾಗಿರೋದ್ರಿಂದ ನಿಮಗೊಂದು ಸಣ್ಣ ಸಲಹೆ ನನ್ನದು. ಈಗಾಗಲೇ ನೀವು ಸುಮಾರು 40-50ರ ಆಸ್ಪಾಸ್ನಲ್ಲಿ ಇದ್ದೀರಿ ಎಲ್ಲರೂ. ಆದ್ದರಿಂದ ನಿಮ್ಮ ಸಂಸಾರ ನೌಕೆಯಲ್ಲಿ ತೊಡಗಿಸ್ಕೊಳೋದ್ರ ಜೊತೆಗೆ ನಿಮ್ಮ ಆರೋಗ್ಯವನ್ನು ಕೂಡ ಕಾಪಾಡ್ಕೊಳ್ಳೋದು ನಿಮ್ಮ ಮುಖ್ಯವಾದ ಕರ್ತವ್ಯ.
ಸದ್ಯ ಅವನು ಟ್ರೇಡ್ ಲೈಸೆನ್ಸ್ನಲ್ಲೇ ಇದ್ದಾನೆ. ಇಷ್ಟೇ.
ಹೇಳೋರು ಲಾಸ್ ಆದ್ರೆ ದೇವ್ರಿಗೆ ಗೊತ್ತು, ನಮಗೆ ಗೊತ್ತಿರಲಿಲ್ಲ. ನಮ್ಮ ಬಸಪ್ಪ, ನಮ್ಮ ರಾಜಲಿಂಗ, ನಮ್ಮ ಈ ಧಾವರೆ ನಾಯಕ ಇವ್ರು ಕಂಡಿಡ್ಯಾರ ಲಾಸ್. ನಾವು ಅವ್ರು ನೋಡಿ ಬರ್ಕೊಡ್ತೀವಿ ನಡಿ. ಈ ರೀತಿ ನಮ್ಮದು ಪರಾವಲಂಬಿ ಜೀವನಿಗಳು ಮ್ಯಾಥಮೆಟಿಕ್ಸ್ನಲ್ಲಿ. ಇನ್ನು ಸೈನ್ಸು ಭಾಳ ನೀಟಾಗಿ ಹೇಳೋರು ನಮ್ಮ ಸೂರ್ಯಕುಮಾರಿ ಮೇಡಮ್ ಅವರು. ಆ ಬಯಾಲಜಿ ಮತ್ತು ಕೆಮಿಸ್ಟ್ರಿ ಭಾಳ ನೀಟಾಗಿ ಹೇಳೋರು. ನಾನು ಭಾಳ ಇಂಟ್ರೆಸ್ಟಿಂದ ಕೇಳ್ತಿದ್ದೆ. ಆದರೆ ಸೈನ್ಸ್ ಅಲ್ಲ, ಅದು ಸ್ವಲ್ಪ ಕಷ್ಟ ಬಿಟ್ಟು ಓದ್ತಾಯಿದ್ವಿ. ಥಿಯರಿ ಸಬ್ಜೆಕ್ಟು ಓದಿಬಿಟ್ಟಿದ್ವಿ. ಆಮೇಲೆ ಇಂಗ್ಲೀಷು ತಿರ್ಗಾ ನಮ್ಮ ಚೆನ್ನೂರ ಮೇಷ್ಟ್ರು ಸಮಾಜಕ್ಕೆ ಬರೋರು ಹೇಳ್ತಿದ್ರು. ಸೊ ಹಾಗಾಗಿ ಏನೇ ಮಾಡಿದ್ರು ಕೂಡ ನಮ್ಮ ಗುರುಗಳ ಆಶೀರ್ವಾದದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಬೆಳೆದೀವಿ ಅಂತೇಳಿ ಈ ಮೂಲಕ.
ಮಾಡ್ಕೊಂಡು ಹೋಗ್ತಾ ಇದ್ದೆ. ಗದಗಿನಿಂದ ಒಂದು ಪತ್ರಿಕೆ, ಆರ್ ಕಿದೂರವ್ರ ಪತ್ರಿಕೆ ಮಧುರವಾಣಿ ಅಂತ ಮರನಹಳ್ಳಿಯಿಂದ ಕೆಲಸ ಮಾಡ್ತಾಯಿದ್ದೆ. 40 ವರ್ಷ ಆಯಿತು ನಾನು ಪತ್ರಿಕಾ ಜೀವನದಲ್ಲಿ ಕೆಲಸ ಮಾಡ್ತಾ. ಆನಂತರ ಹೊಸಪೇಟೆ ಟೈಮ್ಸು, ಹೊಸಪೇಟೆ ಟೈಮ್ಸ್ನಿಂದ ಆನಂತರ ಮೈಸೂರಿಗೆ ಹೋಗಿ ಜರ್ನಲಿಸಮ್ ಮಾಡಿಕೊಂಡು, ಅಲ್ಲಿ ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡು, ಪಾರ್ಟ್ ಟೈಮ್ ಜಾಬ್ ಕೆಲಸ ಮಾಡಿಕೊಂಡು, ಆನಂತರ ಇಲ್ಲಿ ವಿಜಯ ಕರ್ನಾಟಕ, ಫಸ್ಟ್ ವಿಜಯವಾಣಿ, ಸಾರಿ ವಿಜಯ ಕರ್ನಾಟಕ, ಆಮೇಲೆ ವಿಜಯ.
ಅದನ್ನು ನೋಡಿದಾಗ ಸಂಸ್ಕಾರ ರಹಿತವಾಗಿರ್ತಕ್ಕಂಥ ಈ ವಿದ್ಯೆ ಈಗ ಎಲ್ಲ ಶಾಲೆಗಳಲ್ಲಿ ನಡೀತಾ ಇದೆ. ಭಾಳ ದುಃಖ ಅನಿಸ್ತದೆ ನಿಜವಾಗಿ. ನೀವು ಎಷ್ಟು ಕೊಡ್ತಕ್ಕಂಥ ಬೆಲೆ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಇಲ್ಲಲ್ಲಪ್ಪ. ಆ ಸಂಸ್ಕೃತಿ ಹೆಂಗೆ ಕಲಿಸ್ಬೇಕು? ನಾವು ಮನೆ ಹೇಳ್ಕೊಟ್ರು ಇಲ್ಲ. ವಾತಾವರಣ ಈಗ ಕಲುಷಿತವಾಗಿದೆ ಸೋಷಿಯಲ್ ಆಗಿ ನಿಜವಾಗಿ. ಅದು ಇಡೀ ದುರಂತಕ್ಕೂ ಹೋಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಆ ಚಿಕ್ಕ ಮಕ್ಕಳಲ್ಲಿ ಎಲ್ಲ ವಿಷಯಗಳನ್ನು ಮಾತಾಡ್ತಾರೆ ಅವರು. ಅದು ಸಲ್ಲದು ನಿಜವಾಗಿ. ತಂದೆ ತಾಯಿಗಳು ಭಾಳ ಎಚ್ಚೆತ್ಕೋಬೇಕು ನಿಜವಾಗಿ. ಮನೆಯಲ್ಲಿ ಇದ್ದಾನೆ ಇವನು, ಅವನು ಯಾವ ರೀತಿ ಸಂಸ್ಕಾರ ಇದೆಯೋ ಇಲ್ಲೋ ಅದನ್ನು ನೀವು ಮೊದಲು ತಿಳ್ಕೋಬೇಕನ್ನಿಸ್ತದೆ ನಿಜವಾಗಿಯೂ. ಈ ಪಾದಪೂಜೆ ಮಾಡಿದಾಗ ನಿಜವಾಗಿಯೂ ನಿಮ್ಮೆಲ್ಲ ಮಕ್ಕಳು ಏನು ಓದ್ತಿದ್ದಾರಾ ಅಂತ ನಾನು ಕೇಳಿದಾಗ ಎಷ್ಟು ಸಂತೋಷ ಆಯಿತು. ಎಂಥ ವಿದ್ಯಾವಂತರಾದಾರ.